ಸಂಪದ ನಮ್ಮ ಹೊಸ ದಂಪತ್ಯ ನವಜೀವನಕ್ಕೆ ನಾವೇನೋ ಹೆಚ್ಚೆ ಇಟ್ಟಾಯಿತು ಮದುವೆಯಾಗ ನಿನ್ನ ಆಸೆ ಬಯಕೆ ಭಾವನೆಗಳ ಬಗ್ಗೆ ನಾನು ಏನು ಕೇಳಲಿಲ್ಲ ಈ ನವ ತಮ್ಮ ಮನದಲ್ಲಿ ಒಂದು ಹೊಸದಾದ ಹೊಂಗನಸನ್ನು ಹೊತ್ತು ಬರುತ್ತಾಳೆ ಸತಿಯಾಗಿ ಅದು ಹೆಣ್ಣಿನ ಆಶಾ ಗೋಪುರ ಅಲ್ವೇ ಹೆಣ್ಣು ತನ್ನ ಜೀವನದಲ್ಲಿ ಏನೇನು ಜಾ ಗಂಡನ ಮನೆಯ ಆಸ್ತಿಯ ಅಂತಸ್ತಿನ ಗೋಪುರದಲ್ಲಿ ಹೆಣ್ಣುಗಳು ನಿಲ್ಲಬಾರದು ಅವಳ ಸಂಬಂಧದಲ್ಲಿ ಗಟ್ಟಿಯಾಗಿ ನಿಲ್ಲಬೇಕು ಅಷ್ಟೇ ನಾನು ಬಯಸಿದ್ದು ಕೂಡ ಇಂತಹ ಗುಣಧರ್ಮ ಹೊತ್ತ ಹೆಣ್ಣಿಗೆ ಸುಂದರವಾದ ಹೂಬಲದಲ್ಲಿ ಮಧು ಹೀರಲು ಬರುವ ದುಂಬಿಗಳು ಯಾರನ್ನು ಗಮನಿಸದ ಹಾಗೆ ನಿನ್ನ ಮನದಾಸೆ ಏನು ಅಂತ ನನ್ನಲ್ಲಿ ಬಿಚ್ಚಿ ಹೇಳೋ ತಪ್ಪದ ಪತಿ ದೇವ್ರ ಅಂತ ಹೇಳೋದಕ್ಕಿಂತ ಬೇರೆ ಮಹದಾಸೆ ನೀವೇ ನನ್ನ ಭಾಗ್ಯದ ಪೂಜ್ಯದು ಮದುವೆ ಆದ ತಕ್ಷಣವೇ ತನ್ನ ಬೇಡಿಕೆಗಳ ಪಟ್ಟಿಯನ್ನು ಗಂಡನ ಕೈಯಲ್ಲಿಟ್ಟು ಹಣ ಬಂಗಾರ ಆಸ್ತಿ ಜೊತೆಗೆ ಬೇರೊಂದು ಮನೆ ಮಾಡಿಕೊಡು ಅಂತ ಹೇಳುವ ಹೆಣ್ಣುಗಳಿರುವ ಈ ಕಾಲದಲ್ಲಿ ನಿನ್ನಂತಹ ಭಾವನೆ ಉಳ್ಳ ಹೆಣ್ಣು ಸಿಗೋದು ತುಂಬಾ ವಿರಳ ಕಣೆ ಈ ಬನದಲ್ಲಿ ನೂರ ಜಾತಿಯ ಹೂಗಳ ಅರಳಿ ನೋಡುವರ ಕಣ್ಣಿಗೆ ಕಣ್ಮನ ಸೆಳೆದು ಅವರಿಂದ ಹೊಗಳಿಸಿಕೊಂಡು ಕತ್ತಲಾಗ್ತಿದ್ದ ಹಾಗೆ ಬಾಡಿ ಬಸವೆಳೆದು ಬಿದ್ದು ಬಿಡುತ್ತೆ ಆದರೆ ಬಾಡಿ ಹೋದ ಹೂಗಳು ಹಿ ಮುಂದೆ ದೇವರ ಗುಡಿಗೂ ಅದೇರುವುದಿಲ್ಲ ಅದೇ ಸ್ಪಾದ ಸ್ಪರ್ಶಕ್ಕೂ ಕೂಡ ಅಣುವಾಗುವುದಿಲ್ಲ ಅಲ್ವಾ ಹೂ ಬಾಡಿ ಹೋಗಬಹುದು ಆಯುಷ್ಯ ಮುಗಿದ ಮೇಲೆ ಗಿಡವು ಒಣಗಿ ಹೀ ನಿಲ್ಲದಂತಾಗಬಹುದು ಆದರೆ ಅದೇ ಜಾಗದಲ್ಲಿ ಅದೇ ಗಿಡದ ಗುರುತು ಯಾವತ್ತೂ ಅಳಿಯಲಾರದು ಅದೇ ರೀತಿ ನೀನು ಕೂಡ ನನ್ನ ಮನದಲ್ಲಿ ಅಳಿಯದ ನೆನಪಾಗಿರಬೇಕು ಸಂಪರ್ಕ ಉದ್ದಕ್ಕೂ ನೆನಪು ಹಾಗೂ ನೆರಳು ಎರಡು ಇರಬೇಕಲ್ಲ ಯಾವುದೇ ಪತಿಯು ತನ್ನ ಯಶಸ್ಸು ಕಾಣುವುದು ಹೆಂಡತಿಯ ಸಹಕಾರದೊಂದಿಗೆ ನನ್ನ ಆಸೆಗಳ ಪೂರ್ಣ ಪ್ರತಿಫಲನೆ ನೋಡು ತುಂಬಿದ ನಿನ್ನ ಯೋಗನ ಸೆಳೆಯುವ ಹೀ ನಿನ್ನ ಮುಖ ಚಂದ್ರನ ಸೌಂದರ್ಯಕ್ಕೆ ಹೋಲುವಂತಹ ಈ ನಿನ್ನ ರೂಪ ಮಾದರಿಯಾಗಿರುವ ನಿನ್ನ ಈ ಗುಣ ನಿನ್ನ ಮಿಲನಕ್ಕೆ ಈ ನನ್ನ ಮನ ತವಕಿಸುತ್ತಿದೆ ಸ್ವಲ್ಪ ನೀವು ಬಾಯಿ ಬಿಟ್ಟು ಹೇಳ್ತಾ ಇದ್ದೀರಾ ನಿಮ್ಮ ತುಡಿತವೇ ನನಗೂ ಇದೆ ನಿಮ್ಮ ಮನೋಭಾವನೆ ನನಗರ್ಥವಾಗಿದೆ ನೀವೆಷ್ಟೇ ಆದರೂ ಹೋರಾಟದ ಗುಣ ಮನೋಭಾವನೆಯನ್ನ ಅರಿತು ಬೆರೆತುಕೊಂಡು ಬಂದವರು ಅನ್ಯಾಯದ ವಿರುದ್ಧ ಸಿಡಿದೆದ್ದು ಬಡ ಬಗ್ಗರಿಗೆ ದಾನ ಧರ್ಮ ಮಾಡುವಲ್ಲಿ ಎತ್ತಿದ ಕೈ ಅಂತ ತುಂಬಾ ಚೆನ್ನಾಗಿ ಗೊತ್ತಿದೆ ಆದರೆ ಕೆಲವರು ನಡೆದು ಹೋದ ತಪ್ಪನ್ನು ಮನ್ನಿಸುತ್ತೇನೆ ಮುಂದೆ ನಡೆಯದಂತೆ ತಡೆಯುತ್ತೇನೆ ಚೆಕ್ ಆ ಮಾತು ಯಾಕೆ ಹೇಗಿಲ್ಲ ಯಾವುದೇ ತಪ್ಪುಗಳಿದ್ರೂ ಮನ್ನಿಸ್ತೀರಾ ಒಂದು ಸಂಸಾರಕ್ಕೆ ಅಥವಾ ಸಮಾಜಕ್ಕೆ ಕಪ್ಪು ಚುಕ್ಕಿಯಾದಂಥ ತಪ್ಪನ್ನು ಕ್ಷಮಿಸಲು ಹೇಗೆ ಸಾಧ್ಯ ಸಂಪದ ಸಂದರ್ಭವೇ ಅದನ್ನು ಸರಿಪಡಿಸಬೇಕು ಕ್ಷಮೆ ಕೂಡ ಒಂದೊಂದು ಕ್ಷಣ ವ್ಯಕ್ತಿಯನ್ನ ಬದಲಾಯಿಸಬಹುದು ಅಥವಾ ಏನಾದರೂ ತಪ್ಪಾಗಿದ್ರೆ ಸಾಧ್ಯವೇ ಇಲ್ಲ ಕರುಣಾಕರ ನಮಗಳು ರಕ್ಷಕನ ತಂಗಿ ಅದರಲ್ಲಿ ಈ ಧರ್ಮಚಂದ್ರನ ಧರ್ಮ ಪತ್ನಿ ಹೇಗೆ ತಪ್ಪು ಮಾಡಲು ಸಾಧ್ಯ ಸಾಧ್ಯವಿಲ್ಲ ಒಂದು ವೇಳೆ ತಪ್ಪಾದರೂ ಕೂಡ ಅದರ ಹಿಂದೆ ಬಲವಾದ ಕಾರಣನೇ ಇರಬಹುದು ಈ ವಿಷಯ ಈಗ ಯಾಕೆ ಸಂಪದ ಬದುಕು ನಾವು ಅಂದ್ಕೊಂಡೆ ಸಾಕಬೇಕಲ್ಲ ನೋಡು ಸತಿ ಪತಿಗಳು ಸರಿಯಾಗಿ ಅರ್ಥೈಸಿಕೊಂಡಿದ್ದಾರೆ ಎಲ್ಲರಿಗೂ ಸಾಧ್ಯ ನೋಡು ನಿನ್ನಿಂದಾಗಿ ನನ್ನ ಮದುವೆ ಅತಿ ಗಡಿಬಡೆಯಿಂದ ನಡೆಯಿತು ನನ್ನ ಮದುವೆಗೆ ನನ್ನ ತಮ್ಮ ಕೂಡ ಬರಲಾಗಲಿಲ್ಲ ಇವತ್ತು ಅಲ್ಲ ನಾಳೆ ಅವನು ತನ್ನ ಸ್ನೇಹಿತರೊಂದಿಗೆ ಮನೆಗೆ ಬರುವುದಾಗಿ ಹೇಳಿದ್ದಾನೆ ಇನ್ನಂಥ ಅತಿಗೇನು ಕೂಡ ಅವನು ನೋಡಲಿಲ್ಲ ನೋಡಿದ್ರೆ ತುಂಬ ಸಂತೋಷ ಪಡಬಹುದು ಇದಕ್ಕೆಲ್ಲ ಅವನು ಬರದಂತೆ ಕಾರಣವಾಗಿರಬಹುದು ಮಾನಸಳ ಹಾಗೆ ಅವನನ್ನು ಕೂಡ ನನ್ನ ಹುಟ್ಟಿಲಿ ಹುಟ್ಟಿದ ಮೈದುನ ಅಥವಾ ತಮ್ಮನ ತಿಳ್ಕೊಂಡು ಜೀವನ ಸಾಗಿಸ್ತೇನೆ ಇರುವಷ್ಟು ದಿನ ಸಂಪದ ಈ ನಿನ್ನ ಮೊದಲ ಹಾಡು ಮೊದಲ ಹೆಚ್ಚೆ ಮೊದಲ ಪ್ರೀತಿ ಮೊದಲ ಅನುರಾಗ ಈ ನಮ್ಮ ಮೊದಲ ಮಧುಚಂದಕ್ಕೆ ಸಾಕ್ಷಿಯಾಗಿ ಸಂಗೀತ ನೃತ್ಯದೊಂದಿಗೆ മനത്തണിച്ചലാര